ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. HOSHIKA Kannada vlogsಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ತೆಂಗಿನಕಾಯಿ ಹಾಲಿನ ಕಿಲ್ಸ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ತೆಂಗಿನಕಾಯಿ ನಾನು ಇಲ್ಲಿ ಎರಡು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಕಾರ್ನ್ಫ್ಲೋರು, ಸಕ್ಕರೆ. ತೆಂಗಿನಕಾಯಿ ಮಿಕ್ಸಿಗೆ ಹಾಕೊಳ್ಳೋಣ. ನುಣ್ಣಗೆ ರುಬ್ಕೊಂಡು ಹಾಲು ತಕ್ಕೊಂಡಿದ್ದೀನಿ. ಕಾರ್ನ್ಫ್ಲೋರಿಗೆ ಅದೇ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ದಂಗೆ ಕಲಿಸ್ಕೊಳ್ಳೋಣ. ರೆಡಿಯಾಗಿದೆ. ಒಂದು ಪ್ಯಾನಿಗೆ ತೆಂಗಿನಕಾಯಿ ಹಾಲು ಹಾಕೋತಿದ್ದೀನಿ. ಕೈ ಆಡಿಸ್ಕೊತಾ ಇರೋಣ. ತುಂಬ ಸಿಂಪಲ್ಲಾಗಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡ್ಕೋತಿದ್ದೀನಿ. ಕೈ ಆಡಿಸ್ತಲೇ ಇರಬೇಕು, ಇಲ್ಲಾಂದರೆ ತಳ ಹತ್ತುತ್ತೆ. ಒಂದೇ ಥರ ಸ್ವೀಟ್ ತಿಂದು ಬೋರಾಗಿದ್ದರೆ ಇದನ್ನು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಆರೋಗ್ಯಕ್ಕೂ ಒಳ್ಳೆಯದು ತೆಂಗಿನಕಾಯಿ. ಇದು ಚೆನ್ನಾಗಿ ಕುದಿಬೇಕು, ತಳ ಹತ್ತಿದಂಗೆ ಕೈ ಆಡಿಸ್ತಲೇ ಇರಬೇಕು ಇದನ್ನು. ಗಟ್ಟಿ ಆಗ್ತಾ ಬಂದಿದೆ ನೋಡಿ. ಈ ಗಟ್ಟಿ ಆಗ್ಬೇಕಾದ್ರೆ ಮೇಯ್ನ್ ಕೈ ಬಿಡಬಾರ್ದು, ಚೆನ್ನಾಗಿ ಕೈ ಆಡಿಸ್ತಲೇ ಇರ್ಬೇಕು ಇದನ್ನು. ಸಕ್ಕರೆ ಹಾಕೋತಿದ್ದೀನಿ ಇವಾಗ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಇವಾಗ ಕುದೀತಾ ಇದೆ ಚೆನ್ನಾಗಿ, ಗಟ್ಟಿ ಆಗ್ತಾ ಇದೆ. ಟೇಸ್ಟಿಗೆ ಉಪ್ಪು ಹಾಕೋತಿದ್ದೀನಿ. ಸ್ವೀಟಿಗೆ ಉಪ್ಪು ಹಾಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಏಲಕ್ಕಿ ಪುಡಿ, ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಎಲ್ಲ ಕಡೆ ಚೆನ್ನಾಗಿ ಕುದೀತಾ ಇದ್ದಾರೆ, ಸ್ವೀಟ್ ಪರ್ಫೆಕ್ಟಾಗಿದೆ ಅಂತ ಅರ್ಥ. ನೋಡಿ, ತಳ ಒಂದು ಸೈಡ್ ಬಿಡ್ತಾ ಇದೆ. ಇದು ಇವಾಗ ರೆಡಿ ಆಗ್ತಾ ಇದೆ. ಒಂದೊಂದು ಎರಡು ನಿಮಿಷ ಈಗ ರೆಡಿಯಾಗಿದೆ. ಒಂದು ಪ್ಯಾನಿಗೆ ತುಪ್ಪ ಸವರ್ಕೊಂಡಿದ್ದೀನಿ, ಅದಕ್ಕೆ ಬಗ್ಗಿಸ್ಕೊತಿದ್ದೀನಿ ಎಲ್ಲ. ಒಂದು ಟೂ ಅವರ್ಸ್ ಬಿಟ್ಟು ತೆಗೀಣ, ತ ಸೆಟ್ ಆಗಲಿ. ಇವಾಗ ಇದು ಸೆಟ್ ಆಗಿದೆ. ಒಂದು ಪ್ಲೇಟಿಗೆ ಬಗ್ಗಿಸ್ಕೊತಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನ ಇವಾಗ ಕಟ್ ಮಾಡ್ಕೊತಿದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ಕ್ವೇರಲ್ಲಿ ಕಟ್ ಮಾಡ್ಕೊತಿದ್ದೀನಿ. ನೋಡಿ, ಪೀಸಸ್ ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.